चारों दिशाओं से गांधी जी को किया जाएगा नमन। आज कांग्रेस जिला अध्यक्ष मल्लिकार्जुन लोनी के नेतृत्व में एक प्रेस कॉन्फ्रेंस करके ये जानकारी दी गई कि कल दो अक्टूबर mahatma gandhi जी के जयंती के मौके पर शहर के चारों दिशाओं से कांग्रेस कार्यकर्ता एक रैली के जरिए कांग्रेस ऑफिस पहुंचेंगे। वहां से पद यात्रा करके गांधी चौक पहुंचकर mahatma gandhi के पुतले पर फूल अर्पित करेंगे। ये रैली कांग्रेस नेता अब्दुल हमीद मुशरीफ, जिला अध्यक्ष मल्लिकार्जुन लोनी, ब्लॉक कांग्रेस अध्यक्ष ज़मीर बख्शी के नेतृत्व में निकाली जाएगी, जिसकी विस्तृत जानकारी दी जिला अध्यक्ष मल्लिकार्जुन लोनी और ब्लॉक कांग्रेस अध्यक्ष ज़मीर बख्शी ने।
ಅಕ್ಟೋಬರ್ ಎರಡನೇ ತಾರೀಕು gandhi jayanti ನಿಮಿತ್ತ ಸರ್ಕಾರ ವಿಶೇಷವಾದಂಥ ಒಂದು ಕಾರ್ಯಕ್ರಮ, ಅಂದರೆ ಮಹಾತ್ಮ ಗಾಂಧೀಜಿಯವರು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ ಬೆಳಗಾವಿ ಅಧಿವೇಶನದಲ್ಲಿ ಭಾಗವಹಿಸಿ ನೂರು ವರ್ಷ ತುಂಬಿರ್ತಕ್ಕಂಥ ಈ ಶುಭ ಸಂದರ್ಭದಲ್ಲಿ ನಿರಂತರವಾಗಿ ಒಂದು ವರ್ಷಗಳ ಕಾಲ ಅನೇಕ ಕಾರ್ಯಕ್ರಮಗಳನ್ನು ಗಾಂಧೀಜಿಯವರ ವಿಚಾರಧಾರೆಗಳನ್ನು ಇಟ್ಕೊಂಡು ಕಾರ್ಯಕ್ರಮವನ್ನು ಮಾಡಬೇಕು ಅಂಥೇಳಿ ರಾಜ್ಯ ಸರ್ಕಾರ ತೀರ್ಮಾನಿಸಿ, ಅದೇ ರೀತಿ ನಮ್ಮ ಪಕ್ಷದ ಕಚೇರಿಯಿಂದವೂ ಸಹ ನಾವು ನಾಲ್ಕು ದಿಕ್ಕಿನಿಂದ ಪಾದಯಾತ್ರೆಯ ಮುಖಾಂತರ ಕಾಂಗ್ರೆಸ್ ಪಕ್ಷದ ಕಚೇರಿಗೆ ಆಗಮಿಸಿ ಕಾಂಗ್ರೆಸ್ ಪಕ್ಷದ ಕಚೇರಿಯಲ್ಲಿ ಗಾಂಧೀಜಿಯವರ ಭಾವಚಿತ್ರಕ್ಕೆ ಪೂಜೆಯನ್ನು ಸಲ್ಲಿಸಿ ಇಲ್ಲಿಂದ ನಾವು ಗಾಂಧಿ ಚೌಕ್ವರೆಗೆ ಮತ್ತೆ ಪಾದಯಾತ್ರೆ ಮುಖಾಂತರ ಹೋಗಿ ಅವರಿಗೆ ಗೌರವವನ್ನು ಸಲ್ಲಿಸಬೇಕು ಅಂತಕ್ಕಂಥ ವಿಚಾರವನ್ನು ಇಟ್ಕೊಂಡು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಈ ಕಾರ್ಯಕ್ರಮದಲ್ಲಿ ನಾಲ್ಕು ದಿಕ್ಕಿನಿಂದ ಅಂದರೆ ಒಂದು ಬಬಲೇಶ್ವರ ನಾಕಾದಿಂದ ಹೊರಟು ಸುಮಾರು ಇನ್ನೂರು ಜನ ಕಾರ್ಯಕರ್ತರು ನಮ್ಮ ಮಹಾಪೌರರ ಪತಿಯಾದಂಥ ಮೂರ್ತಿಯವರ ನೇತೃತ್ವದಲ್ಲಿ ಬರ್ತಾ ಇದ್ದಾರೆ. ಅದೇ ರೀತಿ ಇನ್ನೊಂದು ವಜ್ರ ಹನುಮಾನ್ ಗುಡಿಯಿಂದ ನಮ್ಮ ಪಕ್ಷದ ಹಿರಿಯ ಕಾರ್ಯಕರ್ತರಾದಂಥ ಶ್ರೀಯುತ ಸಾರ್ವಾಡ್ ಅವ್ರ ನೇತೃತ್ವದೊಳಗೆ ಮತ್ತೊಂದು ಜಾಥಾ ಬರ್ತಾ ಇದೆ. ಇನ್ನೊಂದು ಪಾಲಿಟೆಕ್ನಿಕಲ್ ಕಾಲೇಜ್ ಮುಂದಿನಿಂದ ಶ್ರೀಯುತ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಬಕ್ಷಿಯವರ ನೇತೃತ್ವದಲ್ಲಿ ಒಂದು ಜಾಥಾ ಬರ್ತಾ ಇದೆ. ಅದೇ ರೀತಿ ಜಿಲ್ಲಾ ಪಂಚಾಯಿತಿ ಕಚೇರಿಯ ಮುಂಭಾಗದಿಂದ ಇನ್ನೋರ್ವ ನಗರದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಆರ್ತಿ ಶಾಪೂರ್ ಅವರ ನೇತೃತ್ವದಲ್ಲಿ ಇನ್ನೊಂದು ಜಾಥಾ ಬರ್ತಾ ಇದೆ. ಈ ಎಲ್ಲ ಜಾಥಾಗಳಲ್ಲಿ ನಮ್ಮ ಜಿಲ್ಲೆಯ ಕಾಂಗ್ರೆಸ್ ಪಕ್ಷದ ಮುಂಚೂಣಿ ಘಟಕದ ಅಧ್ಯಕ್ಷರು, ಪದಾಧಿಕಾರಿಗಳು ಭಾಗವಹಿಸ್ತಾ ಇದ್ದಾರೆ. ಅವರೆಲ್ಲರೂ ಕಚೇರಿಗೆ ಬಂದ ಮೇಲೆ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಪಕ್ಷದಲ್ಲಿ ನಡೀತಕ್ಕಂಥ ಕಾರ್ಯಕ್ರಮದ ನೇರ ಪ್ರಸಾರವನ್ನು ಸಹ ನಾವಿಲ್ಲಿ ನೋಡುವಂಥ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಇದು ಆದ ತಕ್ಷಣ ಒಂದು ವರ್ಷಗಳ ಕಾಲ ಏನ್ ಮಹಾತ್ಮ ಗಾಂಧೀಜಿಯವರ ತತ್ವ ಸಿದ್ಧಾಂತವನ್ನ ಅವರೇನು ಶಾಂತಿಗಾಗಿ, ಸ್ವಚ್ಛತೆಗಾಗಿ ಪ್ರಯತ್ನ ಪಟ್ಟಿದ್ರು, ಈ ವಿಚಾರಗಳನ್ನ ಜಿಲ್ಲೆಯಲ್ಲಿರ್ತಕ್ಕಂಥ ಅನೇಕ ಸರ್ಕಾರಿ, ಖಾಸಗಿ ಶಾಲೆಗಳಲ್ಲಿ ಸಾರ್ವಜನಿಕ ಕಾರ್ಯಕ್ರಮಗಳನ್ನು ಮಾಡುವುದರ ಮುಖಾಂತರ ವಿದ್ಯಾರ್ಥಿಗಳಿಗೆ ಮಹಾತ್ಮ ಗಾಂಧೀಜಿಯವರ ವಿಚಾರವನ್ನ ಹೇಳ್ಕೊಡ್ತಕ್ಕಂಥ ಕೆಲಸ ಮತ್ತು ಸ್ವಚ್ಛತೆಗೆ ಒತ್ತು ಕೊಡ್ತಕ್ಕಂಥ ಕೆಲಸವನ್ನ ಮಾಡಬೇಕು ಅಂತೇಳಿ ನಾವು ಜಿಲ್ಲೆಯ ಎಲ್ಲ ನಮ್ಮ ಪಕ್ಷದ ಹಿರಿಯ ಧುರೀಣರು ನಿನ್ನೆ ದಿವಸ ಸಭೆ ಮಾಡಿ ಚರ್ಚಿಸಿದ್ದೇವೆ. ಅದರಂತೆ ಇಂದು ಈ ವಿಷಯವನ್ನ ತಮ್ಮ ಮಾಧ್ಯಮದ ಮುಖಾಂತರ ಸಾರ್ವಜನಿಕರಿಗೆ ತಿಳಿಪಡಿಸಲಿಕ್ಕೆ ನಾನು ಇಚ್ಛಾ ಪಡ್ತಾ ಇದ್ದೇನೆ. ಬೆಳಗ್ಗೆ ಒಂಬತ್ತು ಗಂಟೆಗೆ ನಾಲ್ಕು ದಿಕ್ಕಿನಿಂದ ಜಾಥಾಗಳು ಹೊರಟು ಹತ್ತು ಗಂಟೆಗೆ ನಮ್ಮ ಕಚೇರಿಯಲ್ಲಿ ಕಾರ್ಯಕ್ರಮ ನಡೀತಾ ಇದೆ. ಇದು ಮುಗಿಸ್ಕೊಂಡು ಹನ್ನೊಂದು ಗಂಟೆ ಆಗತ್ರಿ ಗಾಂಧಿ ಚೌಕಿಗೆ ಹೋಗಿ.
कल बीजापुर शहर में दो अक्टूबर gandhi jayanti मनाया जा रहा है। ये हमारे के पी सी सी के आदेश के मुताबिक और हमारे जिला अध्यक्ष मल्लिकार्जुन लोणी के नेतृत्व में ये हमें पदयात्रा में निकाला जा रहा है। ये पदयात्रा चार रोड से निकले जाएगी। चार रोड के निकाल के बाद फिर बाद में हमें यहाँ आके जिला कांग्रेस ऑफिस में जमा होने के लिए ये हमारे पदयात्रा के बारे में हमारे मल्लिकार्जुन लोणी का आदेश है। ये पदयात्रा पहले तो मेरे नेतृत्व में हमारे अल्हाज अब्दुल हमीद मुशरिफ की मुशरिफ उनके ऑफिस से लेकर हमारी पदयात्रा उधर से निकलती है। वहाँ से सौ से दो सौ लोग उधर से निकलेंगे। फिर एक हमारे बबलेश्वर नाके से हमारे अल्हाज अब्दुल रजाक भारती साहब, इनके नेतृत्व में भी एक सौ दो सौ के कार्यकर्ता को लेकर हमारे बबलेश्वर नाके से वो निकलेंगे। और हमारे जलनगर अध्यक्ष आरती शाहपुर, उनके नेतृत्व में भी सौ दो सौ कार्यकर्ता के लेकर उन्होंने हमारे कनकदास बड़ावने उधर से निकल कर फिर इधर जमा होंगे। और हमारे और एक अनमोल सारवाड़, सलीम कलादगी, इनके नेतृत्व में उनको काम दिया गया है कि ये वज्र हनुमान गेट से लेकर कांग्रेस ऑफिस तक उन्होंने भी पाद यात्रा निकाल रहे हैं। ये चारों पाद यात्रा एक जगह जमा होके कांग्रेस ऑफिस में यहाँ हमारा फंक्शन किया जा रहा है, क्योंकि के पी जी सी सी में जो लाइव टेलीकास्ट होने वाला है, आ वो लोग वहाँ के पी जी सी वहाँ वो फंक्शन करेंगे दो अक्टूबर का, हम यहाँ देखते रहेंगे। आप हम सब लोग हर जिला, हर सिटी, हर कांग्रेस ऑल ओवर कर्नाटक में ये दो अक्टूबर मनाया जा रहा है। तो दो अक्टूबर मनाया तो हमारे यहाँ जिला ऑफिस के अंदर हमारे मल्लिकार्जुन लोणी के नेतृत्व में यहाँ बीजापुर में मनाया जा रहा है।
ये रैली जो है कितने बजे शुरू होकर कितने बजे खत्म होगी?
ये रैली देखो खत्म होंगी नौ बजे चालू होंगे, हर जगह अपने अपने नौ बजे से निकले जाएगा। तो आधा घंटा घंटा निकलने के लिए कांग्रेस ऑफिस आने के लिए आधा घंटा घंटा निकला जाएगा। फिर दस बजे हमारा वहाँ के पी जी सी में प्रोग्राम चालू होगा, वो प्रोग्राम हमें लाइव टेलीकास्ट यहाँ देखेंगे हमारे जिला कांग्रेस ऑफिस।
क्या है?
मिश्र साहब जो डिप्यूटेड कैंडिडेट हैं उनके नेतृत्व में, हमारे जिला अध्यक्ष के नेतृत्व में, ब्लॉक के नेतृत्व में हम जिला ऑफिस में कर रहे हैं। हमारे जिला के बड़े कार्यकर्ता हैं जो हमारे वैजनाथ कर्पूर मठ जी हैं, ये सब बड़े बड़े कार्यकर्ता लेके हम यहाँ लाइव टेलीकास्ट करेंगे।
यहाँ से कहाँ पर रवाना होने लगता है?
यहाँ से यहाँ से प्रोग्राम खत्म करके फिर चारों विंग विंग मिलकर हम mahatma gandhi के सर्कल जाके वहाँ पे हम हार चढ़ाएंगे।
लगभग कितने लोगों का सम्मान है?
अब समझे तो सौ दो सौ सौ दो सौ हर एक विंग से आएंगे, कार्यकर्ता आएंगे तो सब लोग मिलके जाएंगे। मैं Zameer Ahmed Bakshi, Bijapur city block Congress president.
Mahatma Gandhi ಕರ್ನಾಟಕದ ಒಂದು ಕಾಂಗ್ರೆಸ್ ಅಧಿವೇಶನದಲ್ಲಿ ಭಾಗವಹಿಸಿ ಅದರ ಅಧ್ಯಕ್ಷತೆಯನ್ನು ವಹಿಸಿ ಒಂದು ನೂರು ವರ್ಷ ಆಯ್ತು. ಅದರ ನಿಮಿತ್ತ ಒಂದು ಗಾಂಧೀಜಿಯವರ ನೀತಿ ತತ್ವ ಸಿದ್ಧಾಂತ ಏನದಾವು ಮಾನವೀಯತೆ ಮೌಲ್ಯಗಳಿಂದ ಕೂಡಿದಂತ ಇದ್ದವು. ಅವು ಜಗತ್ತಿಗೆ ಇವತ್ತಿನ ದಿವಸ ಈ ಅಣು ಯುಗ ವಿಜ್ಞಾನದಲ್ಲಿ ಅಣುಯುಗದಲ್ಲಿ ಇವತ್ತಿನ ದಿವಸ ಈ ಸ್ವತಂತ್ರ ಕೊಡ್ಲಕ್ಕೆ ಅಸ್ತ್ರ ಶಸ್ತ್ರ ಇಲ್ಲಾರ್ದೆ ಇವತ್ತಿನ ದಿವಸ ಸ್ವತಂತ್ರ ಕೊಟ್ಟಂತ ಮಹಾನ್ ನಾಯಕನ ಒಂದೇನು ತತ್ವ ಸಿದ್ಧಾಂತ ಮಾರ್ಗದರ್ಶನ ಅದ, ಅವು ಇವತ್ತಿನ ದಿವಸ ಅತ್ಯವಶ್ಯವಾಗ್ಯಾವ. ಅವು ಇವತ್ತಿನ ದಿವಸ ನಮ್ಮ ಕಾರ್ಯಕರ್ತರಿಗೆ ಅದನ್ನು ಮನದಟ್ಟ ಮಾಡಿಕೊಂಡು ಮುಂದಿನ ಕಾರ್ಯಕರ್ತರು ಒಂದು ಗಾಂಧೀಜಿಯವರ ಒಂದು ಏನು ಮಾರ್ಗದರ್ಶನ ಮತ್ತು ಅವ್ರ ನೀತಿ ತತ್ವ ಸಿದ್ಧಾಂತದನ್ನ ಅವು ಅಳವಡಿಸ್ಕೊಂಡು ನಾವು ಇವತ್ತಿನ ದಿವಸ ಕಾರ್ಯಕ್ರಮವನ್ನ ಪೂರ್ಣ ಪೂರ್ತಿ ಒಂದು ವರ್ಷ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ವಿ. ನಾನು ವೈದ್ಯನಾಥ್ ಕರ್ಪೂಟ್, ಉಪಾಧ್ಯಕ್ಷರು, ಜಿಲ್ಲಾ ಕಾಂಗ್ರೆಸ್ ಸಮಿತಿ, ವಿಜಯ.